ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಒಂದು ಅಪರೂಪದ ಪುಸ್ತಕವನ್ನು ಪರಿಚಯಿಸ್ತಾ ಇದ್ದೇನೆ. ಡಾಕ್ಟರ್ ಅನುಪಮಾ ನಿರಂಜನ ಅವರ ತಾಯಿ ಮಗು ಅಂತ ಅಂದ್ಬಿಟ್ಟು ಈ ಪುಸ್ತಕ. ಈ ಪುಸ್ತಕ ಬಹಳ ಕನ್ನಡ ಸಾಹಿತ್ಯದಲ್ಲಿ ಬಹಳ ಮಹತ್ವ ಉಳ್ಳಂಥ ಪುಸ್ತಕ. ಇದನ್ನು ಸಹೃದಯ ವೈದ್ಯ ಸಂಗಾತಿ ಅಂತ ಕೂಡ ಕರೀತಾರೆ. ಸೊ ಇದು ಡಿ ವಿ ಕೆ ಮೂರ್ತಿ ಪ್ರಕಾಶನ ಮೈಸೂರಿನವರು ಪ್ರಕಟ ಮಾಡಿದ್ದಾರೆ. ಸ್ನೇಹಿತರೆ, ತಾಯಿ ಮಗು ಪುಸ್ತಕ ಡಾಕ್ಟರ್ ಅನುಪಮಾ ನಿರಂಜನ ಅವರು ಬರೆದಾದ ಮೇಲೆ ಪ್ರಕಟ ಆಗಿರೋದು ಮೊದಲನೇ ಮುದ್ರಣ ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ. ಈಗ ಒಟ್ಟು ಐವತ್ತಾರನೇ ಮುದ್ರಣ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಕಂಡಿದೆ. ಅಲ್ಲಿಗೆ ಈ ಪುಸ್ತಕದ ಒಂದು ಜನಪ್ರಿಯತೆ ನಿಮಗೆ ಅರ್ಥ ಆಗುತ್ತೆ. ಈ ತಾಯ್ತನದ ಅನುಭವ ಆನಂದಗಳನ್ನು ನೀಡಿ ಈ ಕೃತಿಯ ರಚನೆಗೆ ಕಾರಣರಾದ ನನ್ನ ಮಕ್ಕಳು ತೇಜಸ್ವಿನಿ, ಸೀಮಂತಿನಿ ಇವರಿಗೆ ಈ ಪುಸ್ತಕವನ್ನು ಇವರು ಅರ್ಪಿಸಿದ್ದಾರೆ. ಅನುಪಮ ನಿರಂಜನ ಅವರ ಒಂದು ಮಾತಿದೆ, ಹದಿನಾಲ್ಕನೆಯ ಪರಿಷ್ಕೃತ ಮುದ್ರಣಕ್ಕೆ ಬರೆದಿರೋದಿದು. ತಾಯಿ ಮಗು ಕೃತಿ ಮೊದಲ ಬಾರಿ ಪ್ರಕಟವಾಗಿ ಇಪ್ಪತ್ತು ವರ್ಷಗಳಾದವು. ಈ ಅವಧಿಯಲ್ಲಿ ಅಸಂಖ್ಯಾತ ತಾಯಂದಿರು ಈ ಪುಸ್ತಕದ ಪ್ರಯೋಜನ ಪಡೆದುಕೊಂಡಿದ್ದಾರೆ. ಲೇಖಕಿಗೆ ವಿಸ್ಮಯವಾಗುವಷ್ಟು ಓದುಗರನ್ನು ಈ ಹೊತ್ತಿಗೆ ಗಳಿಸಿಕೊಂಡಿದೆ. ಆಧುನಿಕ ವೈದ್ಯಕೀಯ ವಿಜ್ಞಾನ ವರ್ಷ ವರ್ಷವೂ ಅನೇಕ ಹೊಸತುಗಳನ್ನು ಮೈಗೂಡಿಸಿಕೊಳ್ಳುವಂಥದ್ದು. ಅದಕ್ಕೆ ಅನುಗುಣವಾಗಿ ತಾಯಿ ಮಗುವಿನ ಈ ಹದಿನಾಲ್ಕನೆಯ ಪರಿಷ್ಕೃತ ಆವೃತ್ತಿಯಲ್ಲಿ ಇನ್ನಷ್ಟು ಹೊಸ ವಿಷಯಗಳು ಸೇರ್ಪಡೆಯಾಗಿವೆ. ಇದು ನನ್ನ ಸೋ ಸೋದರಿಯರಿಗೆಲ್ಲ ಉಪಯುಕ್ತವಾಗುತ್ತದೆ ಎಂದು ಭಾವಿಸಿದ್ದೇನೆ ಅಂತ ಬಹಳ ಅಮೂಲ್ಯವಾದ ಮಾತನಾಡಿದ್ದಾರೆ. ಖಂಡಿತ ಸ್ನೇಹಿತರೆ, ಈ ಪುಸ್ತಕವನ್ನು ಪೂರ್ತಿ ಪರಾಮರ್ಶಿಸಿ ನೋಡಿದ್ರೆ ಈ ಪುಸ್ತಕ ಪ್ರತಿಯೊಬ್ಬರ ಮನೆಯಲ್ಲೇ ಇರಬೇಕು. ಈ ಯಾರಾದರೂ ಮದುವೆ ಆಗ್ತಿದ್ದಾರೆ ಹೊಸದಾಗಿ ನಿಮ್ಮ ಸ್ನೇಹಿತರಲ್ಲಿ ಅಂದರೆ ನೀವು ಉಡುಗೊರೆಯಾಗಿ ಹಣ ಕೊಡ್ತೀರಾ, ಮೊಯಿ ಕೊಡ್ತೀರಾ, ಮತ್ತೇನಾದ್ರು ಗಿಫ್ಟ್ ಕೊಡ್ತೀರಾ, ಸಾಧ್ಯವಾದರೆ ಈ ಪುಸ್ತಕವನ್ನು ಕೊಟ್ಬಿಡಿ. ನೀವು ಬೇರೆ ಉಡುಗೊರೆನೇ ಕೊಟ್ಕೊಳ್ಳಿ, ಜೊತೆಗೆ ಒಂದು ಪುಸ್ತಕವನ್ನು, ಈ ಪುಸ್ತಕವನ್ನು ಕೂಡ, ತಾಯಿ ಮಗು ಪುಸ್ತಕವನ್ನು ಕೂಡ ಕೊಡಿ. ಯಾಕಂದರೆ ಬಹಳ ಉಪಯುಕ್ತ ಆಗುತ್ತೆ ಈ ಪುಸ್ತಕ. ಅದನ್ನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಯಾಕಂದರೆ ನಾನು ನಾಲ್ಕೈದು ಜನಕ್ಕೆ ಈ ಪುಸ್ತಕವನ್ನು ನನ್ನ ಒಂದು ಇದರಲ್ಲಿ ಕೊಟ್ಟಿದ್ದೀನಿ. ಈ ಪುಸ್ತಕವನ್ನು ಕೂಡ ನನ್ನ ಸ್ನೇಹಿತರಿಗೆ ಕೊಡೋದಕ್ಕೆ ಅಂತಲೇ ತರಿಸಿದ್ದು. ನಾನು ಸುಮ್ಮನೆ ಕಣ್ಣಾಡಿಸ್ತಿದ್ದೆ. ಸೊ ನನ್ನ ವಿಡಿಯೋ ಮೂಲಕ ಎಲ್ಲರಿಗೂ ಈ ವಿಷಯನ ತಿಳಿಸ್ಬೇಕು ಖುಷಿಯಿಂದ ಅಂತಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ಪರಿವಿಡಿ ನೋಡಿದ್ರೆ ಇದರಲ್ಲಿ ಅಧ್ಯಾಯಗಳು ಮತ್ತು ಅದರೊಳಗಡೆ ಒಳ ಅಧ್ಯಾಯಗಳು ಕೂಡ ಇದೆ. ಸೊ ಇಲ್ಲಿ ನೋಡಬೇಕು ನೀವು ಎಲ್ಲಿಂದ ಶುರು ಮಾಡ್ತಾರೆ ಮೇಡಮ್ ಅಂದರೆ, ನೂತನ ವಧುವಿಗೆ ಅಂತ ಶುರು ಮಾಡ್ತಾರೆ. ಹೊಸ ಜೀವದ ಸೃಷ್ಟಿ, ಬಯಕೆ ಮತ್ತಿತರ ತೊಂದರೆಗಳು, ಗರ್ಭಿಣಿಯ ಆರೋಗ್ಯ ಆರೈಕೆ, ಕೆಲವು ಕಾಯಿಲೆಗಳು, ತಾಯ್ತನ ಚೇತೋಹಾರಿ, ನಾಳೆಯ ತಂದೆಗೆ, ತಾಯಿಗಷ್ಟೇ ಅಲ್ಲ ತಂದೆಗೂ ಕೂಡ ಮಾತಿದೆ, ಕಂದನ ಆಗಮನಕ್ಕೆ ಸಿದ್ಧತೆ, ಪ್ರಸವ, ಮಗು ಮತ್ತು ನೀವು, ಹಾಲು ಅಮೃತ, ಮಗುವಿನ ಪೋಷಣೆ, ವ್ಯಾಯಾಮಗಳು, ಎಳೆಯ ಕಂದ, ಮಗುವಿನ ಕೆಲವು ತೊಂದರೆಗಳು, ಇನ್ನಿತರ ಉಪಟಳಗಳು, ಮೇಲಿನ ಹಾಲು, ಮಗುವಿಗೆ ಬೆಳವಣಿಗೆ, ಹಲ್ಲು ಬರುವಿಕೆ, ಗಟ್ಟಿ ಆಹಾರ, ಹಾಲು ಬಿಡಿಸುವುದು, ಚುಚ್ಚುಮದ್ದುಗಳು, ಯಾವ್ಯಾವ ವ್ಯಾಕ್ಸಿನೇಷನ್ಸ್ ಕೊಡಿಸ್ಬೇಕು ಅಂತ ಕೂಡ ಹಾಕಿದ್ದಾರೆ. ಒಂದು ವರ್ಷದ ಮಗು, ಮಗು ಮತ್ತು ಹೆದರಿಕೆ, ಆಟ ಮತ್ತು ಆಟಿಕೆಗಳು, ನಿದ್ದೆ, ಮಲಮೂತ್ರ ವಿಸರ್ಜನೆಯಲ್ಲಿ ಶಿಶು, ನಡವಳಿಕೆ ಮತ್ತು ವಿಧೇಯತೆ, ಲೈಂಗಿಕ ಶಿಕ್ಷಣ, ಸಾಮಾನ್ಯ ಕಾಯಿಲೆಗಳು, ಸೋಂಕು ರೋಗಗಳು, ಕಾಯಿಲೆ ಮತ್ತು ಮಗುವಿನ ಆರೈಕೆ, ಪ್ರಥಮ ಚಿಕಿತ್ಸೆ, ಮಗುವಿಗೆ ಈಗ ಎರಡು ವರ್ಷ, ಅದಂತರ ನರ್ಸರಿ ಶಾಲೆ, ಎರಡನೆಯ ಮಗು ಬಗ್ಗೆ ಕೂಡ ಹೇಳಿದ್ದಾರೆ. ಮತ್ತು ಮೂವತ್ತೇಳನೇ ಅಧ್ಯಾಯದಲ್ಲಿ ಈ ಪುಸ್ತಕವನ್ನು ಓದಿ ಕೆಳಗಿರಿಸುವ ಮುನ್ನ ಅಂತಲೂ ಕೂಡ ಹೇಳಿದ್ದಾರೆ. ಬಹಳ ಡೀಟೈಲಾಗಿ ಈ ಪುಸ್ತಕದಲ್ಲಿ ಎಲ್ಲರಿಗೂ ಸುಲಭವಾಗಿ ಕನ್ನಡದಲ್ಲಿ ಅರ್ಥವಾಗುವಂತೆ ಕನ್ನಡದ ಖ್ಯಾತ ಕಾದಂಬರಿಕಾರ ಕಾದಂಬರಿಕಾರರು, ಕತೆಗಾರರು ಆದ ಡಾಕ್ಟರ್ ಅನುಪಮ ನಿರಂಜನ ಅವರು, ಕತೆಗಾರ ನಿರಂಜನ ಅವರ ಶ್ರೀಮತಿಯವರು ಬಹಳ ಒಂದು ಉಡುಗೊರೆಯಂಗೆ ಈ ಪುಸ್ತಕವನ್ನು ಕೊಟ್ಟಿದ್ದಾರೆ. ಎಲ್ಲರ ಮನೆಯಲ್ಲಿ ಈ ಪುಸ್ತಕ ತಾಯಿ ಮಗು ಇರಲೇಬೇಕು. ನಾನು ಹೇಳಿದ್ನಲ್ಲ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ಪುಸ್ತಕವನ್ನು ಉಡುಗೊರೆಯಾಗಿ ಕೊಡಿ. ಈಗ ಈ ಪುಸ್ತಕದ ಈ ಮುದ್ರಣದ ಮೌಲ್ಯ ರು ನೂರ ತೊಂಬತ್ತಾಗಿರುತ್ತೆ. ಸೊ ನಿಮಗೆ ಪ್ರತಿಗಳು ಬೇಕಿದ್ದರೆ ನನ್ನ WhatsApp number double nine eight double six nine two three four ಟುಗೆ ನಿಮ್ಮ ವಿಳಾಸವನ್ನು ವಾಟ್ಸಪ್ ಮಾಡಿ. ಜೊತೆಗೆ ಇಲ್ಲ ನಾನು ಅಮೆಜಾನ್ನಲ್ಲಿ ಈ ಪುಸ್ತಕವನ್ನು ಕೊಡ್ತೀನಿ ಅಂದರೆ ಈ ವಿಡಿಯೋದ ಕೆಳಗಡೆ ನಾನು ಅಮೆಜಾನ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಮೆಜಾನ್ ಲಿಂಕನ್ನು ಕೂಡ ಹಾಕಿರ್ತೀನಿ. ಫೇಸ್ಬುಕ್ ಪೋಸ್ಟಲ್ಲೂ ಕೂಡ ಈ ಲಿಂಕನ್ನು ಹಾಕಿರ್ತೀನಿ. ಸೊ ನೀವು ಖಂಡಿತ ಈ ಪುಸ್ತಕವನ್ನು ತೊಗೊಂಡು ನಿಮ್ಮ ಮನೆಯಲ್ಲೂ ಇರಲಿ, ನಿಮ್ಮ ಸ್ನೇಹಿತರು, ಆತ್ಮೀಯರು, ನೆಂಟರು, ಬಂಧು ಮಿತ್ರರು ಎಲ್ಲರಿಗೂ ಅವಕಾಶ ಸಿಕ್ಕಿದಾಗ ಈ ಪುಸ್ತಕ ಇವ್ರಿಗೆ ಉಪಯೋಗ ಬರುತ್ತೆ ಅಂತ ನಿಮ್ಗೆ ಅನ್ಸಿದ್ರೆ ಖಂಡಿತ ಉಪಯೋಗ ಆಗುತ್ತೆ. ಖಂಡಿತ ಈ ಒಂದು ಉಡುಗೊರೆಯನ್ನು ಕೊಡಿ ಅಂತ ಹೇಳ್ತಾ ಈ ಪುಸ್ತಕವನ್ನು ನೀಡಿರುವ ಮತ್ತು ಪ್ರಕಟಿಸಿರುವ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. Thank you.